ಇದೇನಡ ಅದ್ಯಾವ್ದೋ ದಿಕ್ಕಿಲ್ದೇನ ಕಡ, ಯಾರು ಇರ್ಲಿಲ್ಲ.
ಅದು ಅದು
ನನ್ ಕೈಲಾದ ಸಹಾಯ ಮಾಡಿ ನಂಗಲ್ತ ಕಳ್ಸಿವ್ನಿ. ಅದ್ಬಿಡು, ನಮ್ಮ ಅವ್ವನ ಸಿಕ್ಕಿದ್ಲ? ಹಾ, ನೀ ಎಲ್ಲಿ ಹುಡ್ಕ್ದೆ? ನಡಿ ಹುಡ್ಕವ ನಡೆ.
ಮಾದೇಶ, ಮಾದೇಶ, ನಿಮ್ಮ ಅವ್ವನ್ ಮುಖ ನೀ ನೋಡ್ಲೇ ಇಲ್ವಾ? ಈಗ ಅನಾಥ ಎಣ ನಗ್ನಗ್ತಾ ಕಲ್ತ್ಕೊಟ್ಟೆ ಅಂತಲ್ಲ, ಅದ್ ಬೇರೆ ಯಾರು ಅಲ್ಲ ಕಣ, ನಿಮ್ಮವ್ವ. ಮಾದೇಶ, ನನ್ ಮಾತ್ ಕೇಳೋ, ನನ್ ಮಾತ್
ಏನಂದ್ರೆ ನೀನು ನಮ್ಮೂರ ಮಾತ್ರ ತೊಂದರೆ ಕೊಟ್ರೆ ಏನೋ ಮಾತಾಡ್ತಿದ್ದೆ ನೋಡು.
ನನ್ ಹೇಳೋದಕ್ ಕೇಳೋ.
ನೀ ಮುರ್ಕಕ್ಕಾಗಿಲ್ಲ ಬಿಟ್ಬಿಡು, ನಾ ಹುಡ್ಕಂತೀನಿ.
ಏ ಮಾದೇಶ, ನಾನಿನ್ ಸ್ನೇಹಿತ ಕಣೋ, ಅವ್ವನ ವಿಷಯದಲ್ಲಿ ಸುಳ್ಳು ಹೇಳ್ತೀರಾ?
ಜೋಗಿ, ಯೋ, ಅಣ್ಣ,
ನೀ ಹೊಂಟಾಗ ನೋಡು ಅನ್ನ ಹೆಂಗ್ ಮಾತಾಡ್ತಾನೆ ಇವನು?
ಸಮಾಧಾನ ಮಾಡ್ಕೊಳ್ಳೋ. ಅವ ಹೇಳು ಖರೇನು.
ನಮ್ಮ ಅವ್ವನ್ ಮುಖ ನೋಡಿದ್ಯಾ ನೀನು? ಹೇಳು, ನಮ್ಮ ಅವ್ವನ್ ಮುಖ ನೋಡಿದ್ಯಾ?
ಹ್ಞೂ ಅಂಕಲ್, ಹೌದು ಅಂಕಲ್, ಅಜ್ಜಿ ಆಂಟಿ ಮನೇಲೇ ಇದ್ದಿದ್ದು.
ನೋಡಿದ್ಯಾ?
ನೀವ್ ಎತ್ಕೊಂಡು ಹೋಗ್ತಾ ಇದ್ದಿದ್ ನೋಡಿ ನಾನೇ ಆಂಟಿನ್ ಕರ್ಕೊಂಡ್ ಬಂದೆ.
ಬುಬಯ್ಯ, ಅವತ್ತು ಬಚ್ಚಿ ಹಿಡಿದ್ರೆ ನಮ್ಮವ್ವ ಸಿಗ್ತಾಳೆ ಅಂತ ಹೇಳ್ದೆ, ಆದ್ರೆ ಇವತ್ತು ಎಲ್ಲಿ ಎಲ್ಲಿ ನಮ್ಮವ್ವ ಸಿಗ್ಲೇ ಇಲ್ಲ. ಅಳ್ಬೇಡಿ ಅಳ್ಬೇಡಿ, ನನ್ ಜೊತೆ ಕಳ್ಸ್ಕೊಡಿ. ಇವತ್ತು ನಮ್ಮವ್ವ ಸತ್ತೋದಂತೆ, ಅವ್ರು ಹೇಳ್ದ್ಮ್ಯಾಗ ಗೊತ್ತಾಯ್ತು. ನಾನು ಅವಳ ಮುಖನ ನೋಡ್ದೆ, ನಗ್ನಗ್ತಾ ಕುಣ್ಕಂಡ್ ಕುಣ್ಕಂಡ್ ಕಳ್ಸ್ಕೊಟ್ಟಿವ್ನಿ ಹಿಂಗೆ.
ದೇವರೇ ನೀನು ಇದ್ದರೆ ಇಂಥ ಶಾಪ ಪಾಪಿಗೂ ಕೊಡಬೇಡ. ಹಣೆ ಬರಹ ನೋಡಯ್ಯ ಜೋಗಿ, ನಿನ್ನ ಅಡೆದವ್ವ ನಿನ್ನಿಂದೆ ಜೋ.
ಅಳ್ಬಾರ್ದು ನೋಡು ನೋಡು, ನಾನು ಕುಣಿತೀನಿ. ಆ ಕುಣಿಲ? ನೀನು ಕುಣಿ ಬಾ.